ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಿಡಿ ಉಪ್ಪಿನಕಾಯಿ ರೆಸಿಪಿನ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಮಿಡಿ ಉಪ್ಪಿನಕಾಯಿಗೋಸ್ಕರ ಮಿಡಿನ ಮಾವನ ಹತ್ರ ಕುಯ್ಸ್ಕೊತಾ ಇದ್ದೀವಿ. ನಮ್ಮ ಮಾವ ಮಾವಿನ ಮರಕ್ಕೆ ಒಂದು ಏಣಿ ಇಟ್ಬಿಟ್ಟು ಮಾವಿನ ಮಿಡಿನ ಕುಯ್ ಕೊಡ್ತಾ ಇದ್ದಾರೆ. ಮಾವಿನ ಮಿಡಿನ ಇಷ್ಟು ಚಿಕ್ಕ ಚಿಕ್ಕದಿರುವಾಗಲೇ ಉದ್ದ ಉದ್ದ ತೊಟ್ಟಿರೋ ಥರ ಕುಯ್ಕೋಬೇಕು. ಇದು ಕಸೆ ಮಾವಲ್ಲ, ಹಳ್ಳಿಗಳ ಕಡೆ ಸಿಕ್ಕುತ್ತೆ ಕಾಟು ಮಾವು ಅಂತ, ಚಿಕ್ಕ ಚಿಕ್ಕ ಹಣ್ಣಾಗುತ್ತೆ. ಆ ಮಿಡಿನ ಒಳ್ಳೆ ಟೇಸ್ಟ್ ಬರುತ್ತೆ. ಈ ಥರ ಒಂದು ಪಿಂಗಾಣಿ ಡಬ್ಬಿ ತಗೊಳ್ಳಿ. ಅದಿಲ್ಲ ಅಂದರೆ ಪ್ಲಾಸ್ಟಿಕ್ ಬಾಕ್ಸ್ ಆದರೂ ಪರವಾಗಿಲ್ಲ, ಸ್ಟೀಲ್ ಬಾಕ್ಸ್ಗೆ ಹಾಕಬೇಡಿ, ಒಡೆದೋಗುತ್ತೆ ಅಥವಾ ಹಾಳಾಗುತ್ತೆ ಸ್ಟೀಲ್ ಬಾಕ್ಸ್ಗಳು ಬೇಗ. ಈ ಥರ ಪಿಂಗಾಣಿ ಆದರೆ ತುಂಬ ಚೆನ್ನಾಗಿರುತ್ತೆ, ಬಾಕ್ಸ್ಗಳಿಗೇನು ತೊಂದರೆ ಆಗಲ್ಲ. ಮೊದಲಿಗೆ ಮಾವಿನ ಮಿಡಿನ ಸ್ವಲ್ಪ ಉದ್ದ ತೊಟ್ಟು ಇಟ್ಕೊಳ್ಳೋ ಇಟ್ಕೊಂಡು ಮುರ್ಕೋಬೇಕು. ತುಂಬ ತೊಟ್ಟು ಮುರ್ಕೋಬಾರ್ದು, ಹತ್ತವಾಗಿ ತೊಳೆದು ಒರೆಸಿ ಈ ಥರ ಉಪ್ಪು ಮತ್ತು ಮಾವಿನ ಮಿಡಿನ ಹಾಕ್ಕೊಬೇಕು. ಈ ಮಾವಿನ ಮಿಡಿ ಒಂದು ಐನೂರು ಮಾವಿನ ಮಿಡಿ ಇದೆ. ಐನೂರು ಮಾವಿನ ಮಿಡಿಗೆ ನಾವು ಒಂದು ಕೆ ಜಿ ಉಪ್ಪು ತೊಗೊಂಡಿದ್ದೀವಿ. ಸ್ವಲ್ಪ ಮಾವಿನ ಮಿಡಿ, ಸ್ವಲ್ಪ ಉಪ್ಪು ಈ ಥರ ಹಾಕ್ಕೊತ ಬರಬೇಕು. ಗಾಳಿ ಆಡದೇ ಇರೋ ಥರ ಕಟ್ಟಿಡಬೇಕು, ನೀಟಾಗಿ ಕ್ಲೋಸ್ ಮಾಡಿ ಇಡಬೇಕು. ಇದ್ರ ಮುಚ್ಚಳ ಅಷ್ಟು ಟೈಟಾಗಿ ಇರೋದಿಲ್ಲ ಪಿಂಗಾಣಿ ಇದ್ರದ್ದು. ಅದಕ್ಕೆ ಕವರ್ ಹಾಕ್ಬಿಟ್ಟು ಆ ಒಂದು ಹಗ್ಗದಲ್ಲಿ ಕಟ್ಟಿಟ್ಕೊಂಡ್ರೆ ಗಾಳಿ ಹೋಗದೆ ಇರೋ ಥರ ನೀಟಾಗಿ ಇರುತ್ತೆ. ಗಾಳಿ ಹೋಗದೆ ಇರೋ ಥರ ಕಟ್ಟಿಡಬೇಕು. ಈ ಥರ ಇಟ್ಬಿಟ್ಟು ಹದಿನೈದು ದಿನ ಬಿಟ್ಟು ಅದಕ್ಕೆ ಖಾರ ಹಾಕುವಂಥದ್ದು. ಖಾರ ಹಾಕಲಿಕ್ಕೆ ನಾವು ಜೀರಿಗೆ ಮೆಣಸಿನ್ಕಾಯಿ ಅಂತೀವಿ, ತುಂಬ ಖಾರ ಇರುತ್ತೆ. ಇದಿಲ್ಲ ಅಂದರೆ ನೀವು ಖಾರದ ಪುಡಿ, ಮಾಮೂಲಿ ಅಂಗಡೀಲಿ ಸಿಗೋ ಖಾರದ ಪುಡಿನೇ ತೊಗೊಬೋದು. ಹಾಗೆ ಸ್ವಲ್ಪ ಜಾಸ್ತಿ ಹಿಂದೆಲ್ಲ ನಾವು ಅವರು ಒಂದು ಹಿಡಿ ಅಳತೆ ಆ ಥರ ಮಾಡ್ಕೊತಾ ಇದ್ರು, ಸ್ಪೂನಲ್ಲಿ ಅಳತೆ ಮಾಡ್ಕೋತಾ ಇರಲಿಲ್ಲ. ಹಾಗಾಗಿ ನಮ್ಮ ಅತ್ತೆಯವರು ಇಷ್ಟು ಈ ಥರ ಮಾಡ್ಕೊಂಡಿದ್ದಾರೆ. ಇದನ್ನು ನೋಡಿ ನೀವೇ ಒಂದು ಅಂದಾಜಲ್ಲಿ ಇಷ್ಟಿರ್ಬೋದು ಅಂತ ತಗೋಬೋದು. ಒಂದು ಎರಡು ಮೂರು ಸ್ಪೂನ್ ಕಾಳು ಮೆಣಸು, ಎರಡು ಸ್ಪೂನ್ ಸಾಸಿವೆ ಆ ಥರ ನೋಡಿ ತಗೊಳ್ಳಿ. ಇದೊಂದು ಪುಡಿ ಮಾಡಿದ್ರೆ ಒಂದು ಕಾಲು ಕೆ ಜಿ ಆಗೋಷ್ಟು ಖಾರದ ಪುಡಿ ಆಗ್ಬೋದು.
ಇಲ್ಲಿಂದ ಮುಂದೆ ಬೆಳಕು ಕಡಿಮೆ ಇರುತ್ತೆ, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಇದನ್ನು ಬೆಳಕಲ್ಲಿ ಮಾಡೋ ಹಾಗಿಲ್ಲ. ಬೆಳಕಲ್ಲಿ ಮಾಡಿದ್ರೆ ಬೆಳಕು ಜಾಸ್ತಿ ಕಾಣಿಸಿದ್ರೆ ಬೇಗ ಕೊಳ್ತೋಗುತ್ತೆ ಅಂದ್ಬಿಟ್ಟು ಈ ಥರ ಶಾಸ್ತ್ರ ಇದೆ. ಇದನ್ನು ನಮ್ಮ ಅತ್ತೆಯವರೇ ಹೇಳಿದ್ದು. ಇದು ಒಗ್ಗರಣೆ ಮಾಡ್ಕೊಂಡಿರುವಂಥದ್ದು. ಏನೇನಿದೆ ಅಂದರೆ ಇಲ್ಲಿ ಮಾಮೂಲಿ ಅಡುಗೆ ಎಣ್ಣೆನ ಕಾಯಿಸ್ಕೊಂಡು ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿನ ಜಜ್ಜಿ ಹಾಕಿರುವಂಥದ್ದು, ಅದಕ್ಕೆ ಸ್ವಲ್ಪ ಇಂಗು, ಇಷ್ಟನ್ನು ಸೇರಿಸಿ ಒಗ್ಗರಣೆ ಮಾಡಿ ಇಟ್ಕೊಂಡಿರುವಂಥದ್ದು ಇದು. ಇದು ಉಪ್ಪು ನೀರು. ಇಲ್ಲಿ ಉಪ್ಪು ನೀರಾಗಿರುತ್ತಲ್ವ, ಹಾಕಿರೋ ಉಪ್ಪು ಭರಣಿಗೆ, ಅದನ್ನು ತೆಗೆದು ಉಪ್ಪು ನೀರನ್ನು ಸೋಸ್ಕೊಂಡು ಉಪ್ಪು ನೀರನ್ನು ಕಾಯಿಸ್ಕೊಂಡು ಅದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಈ ಪ್ರೋಸೆಸ್ ಮಾಡುವಂಥದ್ದು. ಹಾಗೆ ರುಬ್ಬಿ ಆವಾಗಲೇ ತೋರಿಸಿದ್ನಲ್ಲ, ಅದನ್ನು ರುಬ್ಬಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಇಲ್ಲಿಂದ ಮುಂದೆ ನಮ್ಮ ಅತ್ತೆಯವರೇ ಹೇಳ್ತಾರೆ ಹೇಗೆ ಹೇಗೆ ಮಾಡಬೇಕು ಅಂತ.
ಫಸ್ಟು ಫಸ್ಟ್ ಏನು ಮಾಡ್ಬೇಕು ಗೊತ್ತಾ? ಮಾವಿನಕಾಯಿ ಕುಕ್ಕಿ ಬರಬೇಕು.
ಹ್ಮ್ ಹ್ಮ್
ಹ್ಞೂ, ಮಾವಿನಕಾಯಿ ಕುಕ್ಕಿ ಬಂದು ತೊಳಿಬೇಕು,
ಹಾ
ತೊಳೆದು ಒಣಗಿಸಿ.
ತೊಟ್ಟು ತೆಗಿಬೇಕು, ತೊಟ್ಟು ತೆಗಿಬೇಕು,
ಆಮೇಲೆ ನೀರು ಹಾಕ್ಬೇಕು.
ತೊಟ್ಟು ತೆಗಿಬೇಕು.
ಆಮೇಲೆ ನೀರು ಹಾಕ್ಬೇಕು.
ತೊಟ್ಟು ತೆಗೆದು ಎಲ್ಲ ಚೆನ್ನಾಗಿ ಮಿಡಿಯೆಲ್ಲ ಆರಿಸ್ಬೇಕು. ಕಡಿಕೆ ತೊಟ್ಟು ಉದ್ದುದ್ದಕ್ಕಿಟ್ಟು ನೀರಿಗೆ ಹಾಕಿ ತೊಳೆದು ಬಟ್ಟೆಗೆ ಒರೆಸ್ಬೇಕು, ಕಾಟನ್ ಬಟ್ಟೆಗೆ. ಕಡಿಕೆ ಒಂಚೂರು ನೀರಿಗೆ ಆರಬೇಕು. ಕಡಿಕೆ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಕೊಟ್ಟು ಉಪ್ಪು ಹಾಕ್ತಾ ಸ್ವಲ್ಪ ಸ್ವಲ್ಪ ಹಾಕ್ತಾ ಬರಬೇಕು ಮಿಡಿನ. ಕಡಿಕೆಲ್ಲ ಹಾಕಿ ಹ್ಞೂ ಹಾಕು, ಜಾಲಿಗೆ ಹಾಕಿ, ಜಾಲಿಗಾರು ಫೈಬರ್ ಪಾತ್ರಕ್ಕಾರ ಹಾಕಿ, ಫೈಬರ್ ಪಾತ್ರಕ್ಕಾರ ಥರ ಹಾಕಿ ಮುಚ್ಚಿಡಬೇಕು.
ಅಜ್ಜಿ ಹಾಕು.
ಬೇ ಮೇಲೆಲ್ಲ ಹಾಕಿ ಆಮೇಲೆ ಉಪ್ಪು ಹಾಕ್ತಾ ಮಾವಿನ ಮಿಡಿ ಹಾಕ್ತಾ ಬರ್ಬೇಕು ಆ ಪಾತ್ರಕ್ಕೆ. ಹ್ಞೂ,
ಆಮೇಲೆ ರುಬ್ಬೇಕು.
ಎಂತದ ಮಾವಿನಕಾಯಿ ರುಬ್ಬಬೇಕಾ?
ಆ
ಹಂಗೆಲ್ಲ ಹಂಗೆ ಕಡಿಕೆ ತೆಗೆದು ಜಾಲಿ ಹಾಕ್ಬೇಕು. ಎಲ್ಲ ಮತ್ತೆ ಅರಿಬೇಕು, ಅರ್ತು ಆರಿಸ್ಬೇಕು. ಕೊಳಕೆಲ್ಲ ಬೇರೆ ಹಾಕಿ, ಚಟ್ನಿ ಮಿಡಿನೂ ಬೇರೆ ಹಾಕಿ ಉಪ್ಪಿನ ನೀರು ಕಾಯಿಸ್ಬೇಕು.
ಹ್ಮ್ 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 ಹೌದು.
ಉಪ್ಪಿನ ನೀರು ಕಾಯಿಸಿ ತಣ್ಣಗಿರ್ಬೇಕು. ಬೆಳಗ್ಗೆ ಕಾಸಿದ್ರೆ ಸಂಜೆ ಹಾಕಬೇಕು. ತಣ್ಣಗಾಗ್ಬೇಕು ಒಟ್ಟಿಗೆ ತಣ್ಣಗೆ. ನಾನು ಎಷ್ಟೊತ್ತಿಗೆ ಹಾಕಿದ್ದೆ ಗೊತ್ತಾ?
ಹ್ಮ್ ಬೆಳಗ್ಗೆ
ಒಂಬತ್ತು ಒಂಬತ್ತು ಗಂಟೆಗೆ ನೀರು ಕಾಯಕ್ಕೆ ಇಟ್ಟಿದ್ದೆ. ಈಗ ಆರು ಗಂಟೆಗೆ ಹಾಕ್ತಾಯಿದ್ದೀನಿ. ಐದುವರೆಗೆ ಹಾಕ್ಬೇಕಿತ್ತು, ಆರು ಗಂಟೆ ಆಯಿತಾ?
ಐದೂವರೆ.
ತರಮ ಬರ್ತೀನಿ.
ಆರು ಗಂಟೆ.
ಆರು ಗಂಟೆಗೆ ಹಾಕ್ತಾ ಇದ್ದೀನಿ. ಅಷ್ಟೊತ್ತಿಗೆ ನೀರು ತಣ್ಣಗಾತು. ಕಡೆಗೆಲ್ಲ ಹಾಕಿ ರುಬ್ಬಿದೆ. ಫಸ್ಟು ಎಂತ ಹಾಕೋದು, ಜಾಲಿಗೆ ಹಿಂಗೆ ಹಾಕ್ಬೇಕು. ಹಿಂಗು ಹಿಂಗು
ರುಬ್ಬಕ್ಕೂ ಮತ್ತೆ ಒಗ್ಗರಣೆಗೆ ಎರಡಕ್ಕೂ ಹಿಂಗ?
ಹ್ಞೂ, ಇಲ್ಲ ಇಲ್ಲ, ಬರೀ ಹಾಕಕ್ಕೆ ಮಾತ್ರ. ಇದಕ್ಕೆ ಫಸ್ಟ್ ರುಬ್ಬಕ್ಕೆ ಇದ್ರ ಹಾಕ್ಬೇಕು. ಸ್ವಲ್ಪ ಸಾಸ್ವೆ ಎಲ್ಲ ಹಾಕಿ ರುಬ್ಬೇಕು. ಕೊನೆಗೆ ಘಮ ಸಾಸ್ವೆ ಹಾಕಿ. ಒಂದು ಜಾಲಿಗಾದ್ರೆ ಒಂದು ಮುಷ್ಟಿ ಸಾಸ್ವೆ ಹಾಕ್ಬೇಕು. ಸ್ವಲ್ಪ ಆದ್ರೆ ಒಂದಿಷ್ಟು ಹಾಕ್ಬೇಕು. ಅರ್ಧ ಭಾಗ ಹಾಕಿದ್ರೆ ಅರ್ಧ ಆಯ್ತು. ಏಯ್ ಮಾತಾಡು ಮಾತಾಡುವಲ್ಲಿ ಇಡು ಮತ್ತೆ ಹಾಕಿ ಎಲ್ಲ ದಪ್ಪ ದಪ್ಪ ಕಲಸಿ ಉಪ್ಪಿನಕಾಯಿ ಮೇಲೆ ಬರೋಂಗೆ ಉಪ್ಪಿನ ಹಣೆ ಹಾಕ್ಬೇಕು. ಸೋಸಿ ನಾ ಬೆಳಗ್ಗೆನೆ ಸೋಸಿನಿ. ಈಗ ಅದ್ರ ಮೇಲಕ್ಕೆ ಬರೋಂಗೆ ಆ ಉಪ್ಪಿನ ಹಣೆ ಹಾಕ್ತೀನಿ. ಅವಾಗ ಮತ್ತೆ ಒಗ್ಗರಣೆ ಇದ್ದರೆ ಅದ್ರ ಮೇಲೆ ಹಾಕ್ತೀನಿ. ಮತ್ತು ಅದು ಸ್ಪೆಷಲ್ ಏನಂದರೆ ಇದ್ರ ಹಾಕ್ಬೇಕು ಮೇಲಕ್ಕೆ ಹುಳ ಆಗದಿದ್ದಂಗೆ ಇದು ಗೇರು ಬೀಜ ಗೇರು ಬೀಜ ಎರಡೆರಡು ಒಡೆದು ಅದ್ರ ಒಳಗಡೆ ತಿಳ್ಳೆ ತೆಗೆದು ಆ ಪೀಠದ್ದು ಓಡು ಇರುತ್ತಲ್ಲ ಅದು ಹಾಕ್ಬೇಕು, ಹತ್ತೆನ ಹಾಕ್ಬೇಕು. ಅವಾಗ ಚೆನ್ನಾಗಿ ಮಾಡಿ ಗಾಳಿ ಹೋಗ್ದಿದ್ದಂಗೆ ಚೆನ್ನಾಗಿ ಕಟ್ಟಬೇಕು. ಕಟ್ಟಿ ಬಾಯಿ ಮುಚ್ಚಿ ಒಂದು ವಾರ ಬಿಟ್ಟು ನೋಡ್ಬೇಕು. ಪುಷ್ಟ್ ಬಂದರೆ ಮೇಲಕ್ಕೆಲ್ಲ ನೋಡಿ ಎಲ್ಲ ಒರ್ಸ್ ತೆಗೆದು ಎಲ್ಲ ಒರ್ಸ್ ತೆಗ್ದು ಕಟ್ಟಬೇಕು. ಫಸ್ಟ್ ಅದು ಬಾಯಿ ತೆಗೆದ ಕೂಡಲೇ ಹಿಂಗೆ ಪೂರ್ತಿ ಮೇಲೆ ತಕ್ಕೋಬೇಕು. ಇವು ನುಸಿ ಇರ್ತಾವಲ್ಲ, ಅವು ಮೊಟ್ಟೆ ಇಡ್ತವೆ ಇಲ್ಲಿ ಸುತ್ತ. ಮೊಟ್ಟೆ ಎಲ್ಲ ಹಿಂಗೆ ತಕ್ಕೊಡು ಹಿಂಗೆ ತಕ್ಕೊಡು ತೆಗ್ದು ಹಣ್ಕೊಡು. ಕಡೆಗೆ ಮೇಲೆ ಎಲ್ಲಾರು ಕಪ್ಪಾಗಿ ಬಿಳಿಗಿರ್ತದದು. ಒಂದು ತಿಂಗ್ಳು ತಿಂಗ್ಳು ನೋಡ್ತಾ ಇರ್ಬೇಕು. ಆ ಬಿಳಿನ ತೆಗಿಲೇಬೇಕು ಯಾವಾಗಲೂ. ಮೇಲಕ್ಕೆ ಮೇಲೆ ಬುಟ್ಟು ಬಂದಿರ್ತದೆ, ಅದು ತೆಗ್ದು ಹೊಣ್ಕೊಂಡು ಕಡೆಗೆಲ್ಲ ಅಲ್ಲಡಿಕೆ ಒಂದು ಚಮಚ ತಕ್ಕೋಬೇಕು. ರಾತ್ರಿ ತೆಗಿಬಾರ್ದು ಲೆಕ್ಕದಾಗೆ, ಬೆಳಗ್ಗೆನೆ ತೆಗ್ದಿಟ್ಬೇಕು ರಾತ್ರಿ ಬೇಕಂದರೆ. ಅಸ್ಮಿತ ಬೇಕಾದರೆ ಇನ್ನೇನು ಮಾಡೋಕ್ಕಾಗಲ್ಲ. ನಮ್ಮ ಕೈಲಿ ಚೆನ್ನಾಗಿದ್ದರೆ ಆಯ್ತು. ಕೈ ಕೆಲವ್ರು ಹಾಕಿದ್ರೆ ಹುಳ ಆಗ್ತವೆ, ಕೆಲವ್ರು ಚೆನ್ನಾಗಿ. ನಾನು ಉಪ್ಪಿನಕಾಯಿ ಹಾಕೋಕ್ಕೆ ಎಲ್ಲೆಲ್ಲಿ ಹೆದ್ರಿ ಇಡ ಮಾಡು ಎಲ್ಲಿಗೆಲ್ಲ ಕರ್ಕೋತಾರೆ. ಐದು ಸಾವಿರ ಮಿಡಿವರೆಗೂ ಹಾಕೀನಿ. ಐದು ಹತ್ತು ಸಾವಿರ ಮಿಡಿವರೆಗೂ ನಾನು ಉಪ್ಪಿನಕಾಯಿ ಯಾವಾಗಲೂ ಹಾಕ್ತಾ ಇರ್ತೀನಿ. ಯಾರು ಕರೀತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ನಾನು ಉಪ್ಪಿನಕಾಯಿ ಹಾಕೋಕೆ ಯಾವಾಗಲೂ ಕರೀತಾರೆ. ಸಾವಿರ ಮಿಡಿಗೆ ಒಂದು ಕೆ ಜಿ ಮೆಣಸು, ಸಾವಿರ ಮಿಡಿಗೆ ಒಂದೊಂದು ಕೆ ಜಿ ಮೆಣಸು, ಕಾಲು ಕೆ ಜಿ ಇದು ಎಂಥದ್ದು ಸಾಸ್ವೆ.
ಸಾಸಿವೆ.
ಸಾಸ್ವೆ ಮತ್ತು ಸಾವಿರ ಮಿಡಿಗೆ ಮೂರು ಕೊಟ್ಟು ಉಪ್ಪು. ಹಂಗೆ ಆ ಲೆಕ್ಕದಾಗೆ ಎಷ್ಟೆಷ್ಟು ಹಾಕ್ಬೇಕು ನೋಡಿ ಆ ಹಂತದಲ್ಲಿ ಅದನ್ನು ಬ ಇಟ್ಕೋಬೇಕು ನೀವು ಬರ್ದು.
ಬರ್ದಿಟ್ಕೋಬೇಕಾ?
ಹ್ಞೂ, ಯಾಕೆಂದ್ರೆ ನೀ ಹಾಕೋದರ್ ಬೇಕಲ್ಲ. ಸಾವಿರ ಮಿಡಿಗೆ ಅದೇ ಹೇಳಿದ್ನಲ್ಲ ಎಷ್ಟು, ಹ್ಞೂ, ಕಾಲು ಕೆ ಜಿ ಸಾಸಿವೆ, ಜೀರಿಗೆ ಮೆಣಸಿದ್ರೆ ಒಂದು ಮುಷ್ಟಿ, ಇದು ಕರೆ ಮೆಣಸಿನ ಕಾಳು ಒಂದು ಮುಷ್ಟಿ, ಇದು ಮತ್ತು ಉಪ್ಪು ಹಾಕಲ್ಲ, ಉಪ್ಪು ಹೇಳಿನಿ.
ಕಾಲು ಕೆ ಜಿ ಸಾಸಿವೆ. ಉಪ್ಪು. ಹ್ಞೂ
ಇವು.
ಹ್ಞೂ ಅದೇ ಹೂವಿನ ಕಾಳು, ಹೂವಿನ ಕಾಳು ಒಂದು ಮೂರು ಚಮಚ, ಜೀರಿಗೆ ಒಂದು ಚಮಚ, ಅರಿಶಿನ ಪುಡಿ, ಮತ್ತು ಇದು ಸವ್ರ ಮಿಡಿಗೆಲ್ಲ ಅಷ್ಟಿಷ್ಟು.
ಇಂಗು. ಹಾಂ. ಹ್ಞೂ. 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 ಹ್ಞೂ.
ಎಷ್ಟು ಏನೇನು ಹೇಳು?
ಹ್ಞೂ. ಒಂದು ಕೆ ಜಿ ಮೆಣಸಿನ್ಕಾಯಿ,
ಹ್ಞೂ ಒಂದೂವರೆ ಕೆ ಜಿ.
ಒಂದೂವರೆ ಕೆ ಜಿ ಮೆಣಸಿನ್ಕಾಯಿ, ಸಾಸಿವೆ.
ಹಾಂ ಹಾಂ ಖಾರ ಇದ್ದರೆ ಒಂದೇ ಕೆ ಜಿ ಸಾಕು, ಗೊತ್ತಾಗುತ್ತಲ್ಲ ಮೆಣಸಿನ್ಕಾಯಿ ಪವರ್ ಎಷ್ಟಿರುತ್ತೆ ಅಂತ.
ಹ್ಞೂ.
ಅದಕ್ಕೆ ಚೂರು ಮೆಣಸು ಹಾಕಿದ್ರೆ ಒಳ್ಳೆಯದು.
ಹ್ಞೂ.
ನಾನೀಗ ಎಷ್ಟು ನೂರು ಗ್ರಾಮ್ ಚೂರು ಮೆಣಸು ಹಾಕೀನಿ, ಅರ್ಧ ಕೆ ಜಿ ಮೆಣಸು ಹಾಕೀನಿ, ಅರ್ಧ ಹಾಕ್ಲಾ, ಒಂದು ಕಾಲು ಕೆ ಜಿ ನೂರು ಗ್ರಾಮ್, ಕಾ ಮುಕ್ಕಾಲು ಕೆ ಜಿ, ಕಾಲು ಕೆ ಜಿ, ಕಾಲಿಲ್ಲ ಇದು ಮೆಣಸು.
ಹ್ಞೂ. ಹ್ಞೂ. ಹ್ಞೂ.
ಅದೇ ಹೇಳಿದ್ನಲ್ಲ ಎಷ್ಟು ಇದು ಸಾವಿರ ಮಿಡಿಗೆ ಒಂದೂವರೆ ಕೆ ಜಿ ಮೆಣಸು, ಒಂದು ಕೆ ಜಿ ಬೇರೆದೆಲ್ಲ ಹಾಕ್ತೀವಲ್ಲ, ಇದು ನೂರು ಗ್ರಾಮ್ ಮೆಣಸಿನ ಕಾಳು ಒಂದು ಹಿಂಟಿ, ಇದು ಹೂವಿನ ಕಾಳು ಒಂದು ನೂರು ಗ್ರಾಮ್, ಹಾಂ ಇದು ಸಾಸ್ವೆ ಒಂದು ಒಂದು ಸಾವಿರ ಆದ್ರೆ ಒಂದು ಕಾಲು ಕೆ ಜಿ, ಕಾಲು ಬೇಡ, ಒಂದು ಕಾಲು ಕೆ ಜಿಲಿ ಸ್ವಲ್ಪ ಕಡಿಮೆ, ಒಂದು ಅಂದಾಜು ಇರುತ್ತಲ್ಲ ಅದು.
ಹ್ಞೂ. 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 ಮೂರು ಸ್ ಹ್ಞೂ, ನೂರು ಗ್ರಾಮ್. ಹ್ಞೂ. ಹ್ಞೂ. ಹ್ಞೂ.
ಮತ್ತು ಇದು ಎರಡು ಚಮಚ ಜೀರಿಗೆ ಕಡಿಮೆ, ಅರ್ಶಿನ ಪುಡಿ ಕಡಿಮೆ,
ಹ್ಞೂ. ಹ್ಞೂ.
ಶುಂಠಿ ಒಂದು ಒಂದಿಷ್ಟು, ಒಂದು ಒಂದು ಅರ್ಧ ಮುಕ್ಕಾಲು ಇದು, ಹಾಂ ಎರಡೂವರೆ ಇಂಚು.
ಹ್ಞೂ. ಹ್ಞೂ. ಒಂದು ಎರಡೂವರೆ ಇಂಚು. ಹ್ಞೂ.
ಮತ್ತು ಇದು ಬೆಳ್ಳುಳ್ಳಿ ಒಂದು ಕಾಲು ಕೆ ಜಿ ಬೇಕು, ಎಲ್ಲ ಎಷ್ಟು ಸಾವಿರ ಮಿಡಿ ಕಾಲು ಕೆ ಜಿ.
ಹ್ಞೂ. ಹ್ಞೂ.
ಇದನ್ನ ಎರಡು ಎರಡೂವರೆ ಬೆಳ್ಳುಳ್ಳಿ ಮೂರು ಬೆಳ್ಳುಳ್ಳಿ ಉಂಡೆ ಹಾಕೀನಿ, ಯಾಕೆಂದರೆ ಒಗ್ಗರಣೆಗೆ ಇದು ಕಚ್ಚೋಕ್ಕೆ ಫಸ್ಟು ಜಾಲಿಗೆ ಹಾಕಿಬೇಕು, ಏನು ಬೆಳ್ಳುಳ್ಳಿ ಎಣ್ಣೆ ಎಣ್ಣೆ ಹಾಂ ಫಸ್ಟ್ ಅಡಿಗೆ ಹಾಕಿಬೇಕು.
ಹ್ಞೂ. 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 ಸ್ವಲ್ಪ ಹಾಕಿಬೇಕು. ಹ್ಞೂ.
ಕಡೆಗೆ ಮತ್ತೆ ಅದಕ್ಕೂ ಹಚ್ಕಿತ ಬಂದ್ರೆ ಒಳ್ಳೆಯದು. ಇದಕ್ಕೆ ಹಚ್ಕಿತ ಹಚ್ಕಿತ ಚುಚ್ಚುರಿ ಹಚ್ಕಿತ ಹಚ್ಕಿತ ಹಾಕ್ತಾ ಬರ್ಬೇಕು ಕಲ್ಸ್ಗಿಡ.
ಹ್ಞೂ.
ಇದು ಸ್ವಲ್ಪ ಇತ್ತು ಹಮ ಇದ್ದರೆ ಚೆನ್ನಾಗಿ ಗೊತ್ತಾಗುತ್ತೆ.
ಹ್ಞೂ. ಹ್ಞೂ.
ಹಿಂಗೆ ಕಲ್ಸ್ಕಿತ ಕಲ್ಸ್ಕಿತ ಹಾಕ್ತಾ ಇರ್ಬೇಕು.
ಹ್ಞೂ.
ನಾವು ಕೈ ಕೊಳೆಯರಾದರೆ ಅದು ಹುಡ್ಲತ್ತೆ ಹಾಕಬೇಕು, ಕೊಳಿದದ್ದಾರಾದ್ರೆ ಇಷ್ಟೊತ್ತಿಗೆ ಹಾಕಿದ್ರೆ ಅಡ್ಡಿಲ್ಲ.
ಹ್ಞೂ. ಹ್ಞೂ.
ಇವಾಗ ಇಷ್ಟೊತ್ತಿಗೆ ಹಾಕೋಕ್ಕೆ ಆಗಲ್ಲ ಅಂದರೆ ಬೆಳಗ್ಗೆಗೆ ಹಾಕ್ಬೋದು, ಅರ್ತಿಟ್ರೆ ಏನೂ ಆಗಲ್ಲ, ಉಪ್ಪು ಹಾಳಾಗಲ್ಲ, ಇವು ಏನೂ ಹಾಳಾಗಲ್ಲ. ಏಕೆಂದ್ರೆ ಹುರಿದಿರ್ತೀವಿ, ಎಲ್ಲ ಡ್ರೈ ಆಗಿರ್ತದೆ. ಬೆಳಗ್ಗೆ ಹಾಕಿದ್ರೆ ಎಲ್ಲ ಮಾಡಿಟ್ಕೊಂಡು ಬೆಳಗ್ಗೆ ಹಾಕಿದ್ರೆ ಒಳ್ಳೆಯದು.
ಹ್ಞೂ.
ಎಲ್ಲ ಇವತ್ತು ಈಗ ಪುರ್ಸೊತ್ತಾಗಲ್ಲ ಅಂದರೆ ಬಿಸಿಲು ಇದು ಕಾಣಬಾರ್ದು, ಬೆಳಕು ಸಂಜೆ ಎತ್ಲಾಗಾರು ಸೈಡಿಗೆ ಅರ್ತಿಟ್ಕೊಂಡು ಬೆಳಗ್ಗೆ ಹಾಕಿದ್ರೆ ಒಳ್ಳೆಯದು. ಅಷ್ಟೆಲ್ಲ ಮಾಡಿ ಕಡಿಕೆ ಅದಕ್ಕೆ ಏನು ಮಾಡಬೇಕು, ಮುಚ್ಚೋಕ್ಕೆ ಇದು ಹಾಕೋದೆಲ್ಲ ಹೇಳಿದ್ನಾ, ಹಿಂಗೆ ಹಿಂಗಿಂದ ಹೇಳಲ್ಲ, ಹಿಂಗೆ ಹಿಂಗೆ ಒಂದು ಎರಡು ಚಮಚ ಹಿಂಗು ಬೆಳಗ್ಗೆ ಸವ್ರ ಮಿಡಿ ಎರಡೇ ಚಮಚ ಸಾಕು.
ಹ್ಞೂ. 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 ಅದನ್ನು ರುಬ್ಬಕ್ಕೆ ಹಾಕಿಬೇಕಾ?
ಹಾಂ ಎಣ್ಣೆಗೆ ಹಾಕಬೇಕು.
ಎಣ್ಣೆಗೆ ಒಗ್ಗರಣೆ ಒಗ್ಗರಣೆಗೆ ಹಾಕಬೇಕು.
ಹ್ಞೂ ಒಗ್ಗರಣೆಗೆ ಹಾಕಬೇಕು, ಅದು ಜಾಲಿಗೆ ಹಾಕಬೇಕು.
ಹ್ಞೂ. ಹ್ಞೂ.
ಕಡೆಗೆ ಹಮ ಇದ್ದಿದ್ರೆ ಅದಕ್ಕೆ ಮೇಲ್ಕಿಷ್ಟು ಹಾಕಿಡ್ಬೇಕು.
ಹ್ಞೂ.
ಈಗ ನಾ ಎಲ್ಲ ಅಡಿನೇ ಹಾಕೀನಿ, ಸ್ವಲ್ಪ ಅಲ್ಲ ಮೇಲಕ್ಕೆ ಬರ್ತದೆ ಅಂತ ನೀರು ಜಾಸ್ತಿ ಐತೆ.
ಹ್ಞೂ. ಹ್ಞೂ.
ಅಷ್ಟು ಒಂದಕ್ಕೆ ಹಾಕ್ಬಿಟ್ಟಿನಿ ನಾನು. ಯಾಕೆ ಜಾಲ ಮೇಲ್ಕು ಹಾಕೀನಿ, ಕೆಳಗೂ ಹಾಕೀನಿ. ಕಡೆಗೆ ಏನು ಮಾಡಬೇಕು, ಎಲ್ಲ ಒರೆಸಿ ಕಾಟನ್ ಬಟ್ಟೆಗೆ ಚೆನ್ನಾಗಿ ಒರೆಸಿ ಫಸ್ಟು ಇದು ಪೇಪರ್ ಹಾಕಿಡ್ಬೇಕು. ಅದ್ರ ಮೇಲೆ ಪ್ಲಾಸ್ಟಿಕ್ ಹಾಕ್ಬೇಕು, ಅದ್ರ ಮೇಲೆ ಕಾಟನ್ ಬಟ್ಟೆ ಕಟ್ಟಬೇಕು, ಅದ್ರ ಮೇಲೆ ಪ್ಲಾಸ್ಟಿಕ್ ಕಟ್ಟಬೇಕು. ನುಸಿ ಬರಬಾರ್ದಂತ ಆ ಥರ ಇರಬೇಕು. ಒಂದು ತಿಂಗ್ಳು ಬಿಚ್ಚಿ ನೋಡಿದ್ರೆ ಬೂಸ್ಟ್ ಬಂದರೆ ಮೇಲೆ ತೆಗಿಬೇಕು, ಮತ್ತು ಅಳ್ಳಾಡ್ಬೇಕು. ಬೇಕಾದ್ರೆ ತೆಗ್ದಿಟ್ಕೊ ಹೆಂಗೆ ಟೇಸ್ಟ್ ಐತೆ ನೋಡ್ಬೇಕು. ಆಯಿತಾ? ಹಾಕಿ ನೋಡೋಣ ಏನೈತೆ ಏನೇನು ಐತಿ ಅಂತ.
ಈಗ ಒಂದು ತಿಂಗಳ ನಂತರ ನಾವು ಇದನ್ನು ತೆಗೆದು ಉಪಯೋಗಿಸ್ಕೊತಾ ಇದ್ದೀವಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Thank you.